ನಮಸ್ಕಾರ ಎಲ್ಲರಿಗೂ, ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೋತಿದ್ದೀರಲ್ಲ ನೀವು? ಇದು ಯಾಕೆ ಭಾನುವಾರ ಕೊಕ್ರಿಸ್ಕೊಂಬೇಕಿತ್ತು, ಇದನ್ನು ಶನಿವಾರ ಬಂದೈತಲ್ಲ ಅಂತ ಅಂದ್ಕೋತಿದ್ದೀರಲ್ಲ. ಅದು ನಾನು ನಾಳೆಗೆ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡೆ. ಮತ್ತು ನಾಳೆಗೆ ಹೇಳೋಕ್ಕಾಗಲ್ಲ, ಹೋದ ವಾರ ಹಂಗೆ ಮತ್ತೆ ಹೇಳೋಕ್ಕಾಗ ಹೆಚ್ಚು ಕಡಿಮೆ ಈಗ ಮಳೆ ಬೇರೆ ಬರ್ತೈತಾ, ನೆಟ್ವರ್ಕ್ಗಳು ಸರಿಯಾಗಿರಲ್ಲ. ಹೋದ ವಾರ ಲೈವ್ ಬರೋಣ ಅಂತ ಅಂದ್ಕೊಂಡೆ, ಒಂಚೂರು ಮಳೆ ಸೌಂಡ್ ಬಂದಿದ್ದಕ್ಕೆಲೆ ವೈಫೈ ಹೋಗ್ಬಿಡ್ತು. ಎಂಥ ವೈಫೈ ಅಂತ ಒಂಚೂರು ಹೋಗೊಂದು ಒಂದು ಚಮ್ ನೀರಿಗೆ ಬಂದ್ರೂ ಮಳೆ ಅಂತೇಳಿ ನೆಟ್ವರ್ಕು ತೆಗಿತಾರೆ, ನೆಟ್ಟೇ ಇರೋದಿಲ್ಲ. ಹಂಗಾಗಿ ಬರೋಕ್ಕಾಗಿಲ್ಲ, ದಯವಿಟ್ಟು ಕ್ಷಮಿಸ್ರಿ, ಹೇಳಿ ಬಂದಿಲ್ಲ ಅಂತ ಹೇಳಿ ಬೇಜಾರಾಗಬೇಡ್ರಿ. ಇವತ್ತು ಮೊಸರನ್ನ ಮಾಡ್ಕೊಂತ ಹಂಗೆ ಕೆಲವು ಹಳೆ ನೆನಪುಗಳನ್ನು ಮಾತಾಡೋಣ ಅಂತ ಬಂದಿದ್ದೀನಿ. ನಿಮಗೆ ಯಾರು ಫ್ರೀಯಾಗಿತ್ತು ಅಂತಂದರೆ ಈ ವಿಡಿಯೋ ನೋಡಿ, ಟೈಮ್ ಇಲ್ಲ ಅಂತಂದರೆ ನೀವು ಬೇಕಾದ್ರೆ ಸ್ಕಿಪ್ ಮಾಡಿ. ಯಾಕಂದರೆ ಮೊಸರನ್ನ ಎಲ್ಲರಿಗೂ ಗೊತ್ತಿರುತ್ತೆ, ಇದೇನಂತ ಏನು ರೆಸಿಪಿ ಏನಲ್ಲ. ಹಾಗಾಗಿ ನಿಮ್ಗೆ ಹೇಳ್ತಿರೋದು, ನನ್ನ ಮಾತು ಇಷ್ಟಪಡೋ ಅಂಥವ್ರು, ಟೈಮ್ ಇರೋ ಅಂಥವ್ರು ನೋಡಿರಿ ಇದನ್ನು, ಭಾಳ ಚೆನ್ನಾಗಿರುತ್ತೆ ಮೊಸರನ್ನ. ಇದು ನಾನು ಮಾಡೋ ಮೆಥಡ್, ಇದೆಲ್ಲರಿಗೂ ಸಾಮಾನ್ಯ ಮಾಡ್ತಿರ್ತಾರೆ. ನೀವು ಒಂದು ಸತಿ ಇಷ್ಟ ಆಗಿತ್ತು ಅಂತಂದರೆ ಟ್ರೈ ಮಾಡಿ ನೋಡಿರಿ, ರುಚಿನೂ ಭಾಳ ಚೆನ್ನಾಗಿರುತ್ತೆ. ನೋಡಿರಿ ಎಷ್ಟು ಚೆನ್ನಾಗಿ ಬಂದೈತೆ ಅಂತೇಳಿ. ಇದನ್ನು ಮಾಡೋಕ್ಕೆ ನಾನು ಇವತ್ತು ಸೊಸೈಟಿ ಅಕ್ಕಿ ಬಳಸಿದ್ದೀನಿ ನೋಡಿರಿ. ನೋಡಿರಿ ಇವತ್ತಿನ ಊಟ ಸೊಸೈಟಿ ಅಕ್ಕಿಯನ್ನು, ಹೋದ ವಾರ ಮಾಡಿದ ಮಾವಿನಕಾಯಿ ಚಟ್ನಿ, ಮೊಸರನ್ನ. ಬರೀ ದಿನ ಹೇಗೆ ಮಾಡೋದು ಅಂತೇಳಿ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನಮಸ್ಕಾರ ಎಲ್ಲರಿಗೂ, ಹೆಂಗಿದ್ದೀರಾ? ನಾನಿವತ್ತು ಸುಮ್ಮನೆ ಹಿಂಗೆ ರೆಸಿಪಿ ಅಂತ ಏನು ತೋರಿಸ್ಬೇಕು ಅಂತೇನು ಬಂದಿಲ್ಲ, ಹಾಗೆ ಸ್ವಲ್ಪ ಮಾತುಕತೆ ಆಡ್ಕೊಂಡು ಮೊಸರನ್ನ ಮಾಡೋದು ಹೆಂಗೆ ಅಂತೇಳಿ ತೋರ್ಸೋಕ್ಕೆ ಅಂತ ಬಂದಿದ್ದೀನಿ. ನಾನಿಲ್ಲಿ ಇವತ್ತು ಸೊಸೈಟಿ ಅಕ್ಕಿ ತಗೊಳ್ತಿದ್ದೀನಿ. ಮೊಸರನ್ನಕ್ಕೆ ಸೊಸೈಟಿ ಅಕ್ಕಿ ಅನ್ನೇ ಚೆನ್ನಾಗಿ, ಅದಕ್ಕೆ ಒಂದು 2 ಸರಿ ಅಷ್ಟು ಸೊಸೈಟಿ ಅಕ್ಕಿ ತೊಗೊಂಡಿದ್ದೀನಿ. ಇವು ಆಲ್ರೆಡಿ ಎಲ್ಲ ಕಲ್ಲು ಪಲ್ಲು ಏನಿಲ್ಲ, ಕ್ಲೀನ್ ಆಗಿರೋವೇನೆ. ಇದನ್ನು ಚೆನ್ನಾಗಿ ತೊಳಿಬೇಕು, ಒಂದು 4-5 ಸತಿ ತೊಳಿಬೇಕು ಇವನ್ನ. ಮೊಸರನ್ನಕ್ಕೆಲ್ಲ ಈ ಸೊಸೈಟಿ ಅಕ್ಕಿ ಏನಾದರೆ ಚೆನ್ನಾಗಿರುತ್ತೆ, ಈ ಅಂಗಡಿ ಅಕ್ಕಿಗಿಂತ ಇವೇ ಚೆನ್ನಾಗಿ ಚೆನ್ನಾಗಿ ತೊಳೀರಿ ಇವನ್ನು. ಅದೇ ನಾನು ಹೇಳ್ತೀನಲ್ಲ, ವೀಡಿಯೋ ಒಂಚೂರು ದೊಡ್ಡದಾಗುತ್ತಿದ್ದು, ಯಾರೂ ಬೇಜಾರು ಹೋಗ್ಬೇಡ್ರಿ. ಯಾಕಂದರೆ ನಾನು ಇದನ್ನು ಸುಮ್ಮನೆ ರೆಸಿಪಿಗಿಂತ ನಮ್ಮ ಹಳ್ಳಿ ಕಡೆ ಮಾತಾಡ್ಕೊಂಡು, ಹಳ್ಳಿ ಕಡೆ ಹೆಂಗೆ ಮಾತಾಡ್ತಾರೆ ಆ ಥರನೇ ಮಾತಾಡ್ಕೊಂಡು ತೋರ್ಸೋಣ ಅಂತೇಳಿ ಅಷ್ಟೇ, ಇನ್ನೇನಿಲ್ಲ. ಮೊಸರನ್ನೇನು ಭಾರಿ ಏನು ಗನಂದಾರಿ ಅಲ್ಲ, ನಿಮಗೆಲ್ಲ ಗೊತ್ತಿರುತ್ತೆ. ನಿಮಗೆ ಯಾರು ಟೈಮ್ ಇಲ್ಲ ಅಂತಂದರೆ, ಇದಿಲ್ಲ ಅಂತಂದರೆ ಸ್ಕಿಪ್ ಮಾಡಿರಿ. ಯಾಕಂದರೆ ಮೊಸರನ್ನ ಎಲ್ರಿಗೂ ಗೊತ್ತಿರುತ್ತಲ್ಲ, ಒಂಚೂರು ಓಡಿಸ್ರಿಲ್ಲ ಅಂದರೆ ಸಿಂಪಲಾಗಿ ಹೇಳ್ಬಿಡ್ತೀನಿ. ಮತ್ತು ಮಾಡೋಕ್ಕೆ ಶುರು ಹಚ್ಕೊಂತನಲ್ಲ, ಅವಾಗ ಅದನ್ನ ಹೇಳಿ ನಿಮಗೆ ತೋರಿಸ್ತೀನಿ. ಹಿಂಗೆ 4-5 ಸರಿ ತೊಳೆದ್ಬಿಟ್ಟು ಇದನ್ನ ಅನ್ನಕ್ಕಿಡ್ತೀನಿ ಇವಾಗ.
ಚೆನ್ನಾಗಿ ತೊಳೆದೆ ಒಂದು 2-3 ಸತಿ. ಇವಾಗ ಇದಕ್ಕೀಗ ನೀರು ಹಾಕೋಣ. ನೋಡಿರಿ, ಯಾವುದೇ ಅಕ್ಕಿ ಆಗ್ಬೋದು, ಅಕ್ಕಿ ದಪ್ಪ ಇದ್ದರೆ ಜಾಸ್ತಿ ನೀರು ಹಿಡಿಯುತ್ತೆ ಅನ್ನ ಮಾಡ್ಬೇಕಾದ್ರೆ. ಪಾತ್ರೆಗೆ ಮಾಡೋರಿಗೆ ಹೇಳ್ತಿರೋದು ನಾನು, ಕುಕ್ಕರಿಗೆ ಮಾಡೋರಿಗೆ ಈಗಿನವರೆಲ್ಲ ಜಾಸ್ತಿ ಕುಕ್ಕರ್ ಬಳಸೋದ್ರಿಂದ ಅವ್ರಿಗೆ ಗೊತ್ತು, ಕುಕ್ಕರ್ಗೇನಂತ ಕಷ್ಟ ಅನಿಸಲ್ಲ ಕುಕ್ಕರ್ನಾಗ ಅನ್ನ ಮಾಡೋದು. ಆದರೆ ಬರೀ ಪಾತ್ರೆಗೆ ಮಾಡ್ಬೇಕಾದ್ರೆ ನಿಮಗೆ ನೀರಿಂದ ಅಳತೆ ಸ್ವಲ್ಪ ಗೊತ್ತಾಗೋದಿಲ್ಲ. ಅಕ್ಕಿ ಸ್ವಲ್ಪ ದಪ್ಪ ಇತ್ತು ಅಂದರೆ ಜಾಸ್ತಿ ನೀರು ಹಿಡಿಯುತ್ತೆ, ಅಕ್ಕಿ ಕಾಳು ಸಣ್ಣ ಇದ್ದು ಅಂತಂದರೆ ಕಡಿಮೆ ನೀರು ಹಿಡಿಯುತ್ತೆ. ಅದೊಂದು ತಿಳ್ಕೊಡ್ರಿ, ಹೊಸೊಬ್ರಿಗೆ ಹೇಳ್ತಿರೋದು ನಾನು, ಮತ್ತು ನೀವು ಯಾರು ಅದಕ್ಕೂ ತಪ್ಪು ತಿಳ್ಕೊಳಕ್ಕೆ ಹೋಗ್ಬೇಡಿ. ನಾನು ಇವಾಗ ಸ್ವಲ್ಪ ಇದನ್ನ ಗಂಜಿ ತೊಗೋತೀನಿ ಕುಡಿಯೋಕ್ಕೆ ಅಂತೇಳಿ, ಚೆನ್ನಾಗಿರುತ್ತೆ. ಅದಕ್ಕೆ ನಾನು ಇದ್ರಲ್ಲಿ ಮಾಡ್ತಿರೋದು ಇವಾಗ ಇದನ್ನು. ಅಕ್ಕಿ ಗಂಜಿ ಭಾಳ ಚೆನ್ನಾಗಿರುತ್ತೆ. ಕೆಲವರು ಅನ್ನಕ್ಕೆ ಉಪ್ಪು ಹಾಕ್ತಾರೆ, ಕೆಲವರು ಉಪ್ಪು ಹಾಕಲ್ಲ. ನಮ್ಮ ಕಡೆ ನಾವು ಅನ್ನಕ್ಕೆ ಉಪ್ಪು ಹಾಕ್ತೀವಿ, ತೀರಾ ಸಪ್ಪೆ ತಿನ್ನೋಕ್ಕಾಗಲ್ಲ ಅಂತೇಳಿ. ಉಪ್ಪು ಯಾಕೆ ಹಾಕಲ್ಲ ಅಂತ ನನಗೆ ಕಾರಣ ಗೊತ್ತಿಲ್ಲ, ನಿಮ್ಗೆ ಯಾರಿಗೆ ಗೊತ್ತಿದ್ದರೆ ಹೇಳ್ರಿ. ಅನ್ನಕ್ಕೆ ಇಟ್ಟಿದ್ದೀನಿ, ಒಂಚೂರು ಉರಿ ಜಾಸ್ತಿ ಮಾಡಿ ಮಾಡೋದು. ನೀವು ಸ್ವಲ್ಪ ಪಾತ್ರೆಯಲ್ಲಿ ಅನ್ನ ಮಾಡ್ತಿದ್ದೀರಾ ಅಂತಂದರೆ ದಪ್ಪ ದಪ್ಪ ತಳ ಇರ್ತಕ್ಕಂಥ ಪಾತ್ರೆಗಳನ್ನೇ ಬಳಸ್ಕೊಳ್ರಿ. ಸ್ವಲ್ಪ ತೆಳ್ಳಗಿದ್ರೆ ಅನ್ನ ತಳದಾಗೆ ಸೀದ್ಬಿಡುತ್ತೆ ಅಂತೇಳಿ. ಇದ್ರಲ್ಲಿ ನನಗೆ ಮಾಡಿ ರೂಢಿ ಇರೋದ್ರಿಂದ ನನಗೆ ಇದರಲ್ಲೇ ಮಾಡ್ತೀನಿ, ಏನು ಸೀಯದ್ ಪಾಯದು ಏನೂ ಆಗೋದಿಲ್ಲ, ಅಚ್ಚುಕಟ್ಟಾಗಿ ಮಾಡ್ತೀನಿ. ನನ್ನ ಗಮನ ಈ ಕಡೆಗೆ ಇರುತ್ತೆ. ಹಾಗಾಗಿ ಈ ಸ್ಟೀಲಿನ ಚರಕ್ಲಾಗೆ ಅನ್ನ ಮಾಡ್ತಾಯಿದ್ದೀನಿ ಇವತ್ತು. ಪ್ಲೇಟ್ ಒಂದು ಅರ್ಧ ಮುಚ್ಚಿರಿ, ಪೂರ್ತಿ ಮುಚ್ಚಬೇಡ್ರಿ, ಯಾಕಂದರೆ ಉಕ್ಕು ಬಂದು ಸ್ಟವ್ ಮೇಲೆಲ್ಲ ಚೆಲ್ಬಿಡುತ್ತೆ ಅದಕ್ಕೆ. ನೋಡಿ, ನೀವು ಅಕ್ಕಿ ಇದು ಅನ್ನದ ಗಂಜಿ ಕುಡಿಬೇಕಂತಂದರೆ ಇದೆಲ್ಲ ಚೆನ್ನಾಗಿ ಕುದ್ದು ಅನ್ನ ಒಂದು 90 ಭಾಗ ಆಗಿರುತ್ತೆ, ಆವಾಗ ಈ ಗಂಜಿ ತಗೋಬೇಕು. ನೀರು ಜಾಸ್ತಿ ಹಾಕಿರಬೇಕು, ಚೆನ್ನಾಗಿರುತ್ತೆ. ನಿಮ್ಗೆ ಇಷ್ಟ ಇದ್ದರೆ ಒಂದು ಸತಿ ಕುಡೀರಿ. ನಾನು ಸಣ್ಣನಿದ್ದಾಗ ಕುಡಿತಿದ್ದೆ, ನನಗೆ ಭಾಳ ಇಷ್ಟ, ಈಗಲೂ ಅಷ್ಟೇ. ಯಾವಾಗಾರ ಕುಡಿಬೇಕಂತ ಅನ್ಸಿದ್ರೆ ಪಾತ್ರೆಗೆ ಅನ್ನ ಮಾಡ್ಕೊಂಡು ಕುಡಿತೀನಂತೆ. ಭಾಳ ಅಂದರೆ ಭಾಳ ಚೆನ್ನಾಗಿರುತ್ತೆ. ಅದರಲ್ಲೂ ಸೊಸೈಟಿ ಅಕ್ಕಿದ್ದು ಭಾಳ ಚೆನ್ನಾಗಿರುತ್ತೆ. ಕೆಲವ್ರು ಹೇಳ್ತಾರೆ ಸೊಸೈಟಿ ಅಕ್ಕಿ ಅನ್ನ ಅಷ್ಟು ಒಳ್ಳೇದಲ್ಲ, ತಿನ್ನಬಾರ್ದು, ಭಾರಿ ಕೆಮಿಕಲ್ಸ್ ಹಾಕಿರ್ತಾರೆ ಬೆಳಿಬೇಕಾರೆ ಅಂತೇಳಿ ಅಂತ. ಏನೋ ಅಷ್ಟು ಆಳವಾಗಿ ಯೋಚನೆ ಮಾಡೋ ಅಂಥ ವ್ಯವಧಾನ ಅಂತ ಇಲ್ಲ ನಮಗೆ. ಯಾಕಂದರೆ ಒಂದು ಕಾಲಕ್ಕೆ ಅದನ್ನೇ ತಿಂದು ಬದುಕಿದ್ದೀವಿ. ಇವಾಗೇನೋ ಅಂಗಡಿ ಅಕ್ಕಿ ತಗೊಳ್ಳೋ ಶಕ್ತಿ ಐತಿ ಅಂತೇಳಿ ಇದನ್ನು ನಾವು ಅಲ್ಲಿಗೆ ಇಳಿಯೋಕ್ಕಾಗಲ್ಲ. ಹಂಗೂ ಹೇಳ್ಬೇಕಂತಂದರೆ ಈ ನಾವೇನು ಬೇರೆಯವೆಲ್ಲ ತಿಂತೀವಲ್ಲ, ಅವು ಇವು ಅವು ಇವು ಅಂತೇಳಿ ಅಂತ, ಅದರಲ್ಲಿ ಇದ್ರ ಅಪ್ಪನಂಥ ಕೆಮಿಕಲ್ಸ್ ಇರ್ತವೆ. ಅವೇನು ಹಂಗೆ ತಿಂತಿದ್ದಂಕಲೇ ಉಸಿರು ಚೆಲ್ಲ ಅಂಥವು ಕೆಮಿಕಲ್ಸ್ ಇರ್ತವೆ, ಅವನ್ನೆಲ್ಲ ಸುಮ್ಮನೆ ತಿಂತೀವಿ. ಇವನ್ನ ನಮಗೆ ಈ ಥರದವೆಲ್ಲ ತಿನ್ಬೇಕಾರೆ ನಮ್ಮ ಮನ್ಸಿಗೆ ಇಲ್ಲದೆ ಇರೋದೆಲ್ಲ ಬರುತ್ತೆ ಯೋಚನೆಗಳು. ತೀರಾ ನಾನು ಅಷ್ಟೊಂದು ಯೋಚನೆ ಮಾಡೋಕ್ಕೆ ಹೋಗಲ್ಲ, ತಿಂತೀನಿ. ನಾನು ಸೊಸೈಟಿ ಅಕ್ಕಿಯನ್ನು ವಾರದಾಗ 2-3 ಸತಿ ಮಾಡ್ತೀನಿ. ನನಗೆ ಭಾಳ ಅಂದರೆ ಭಾಳ ಇಷ್ಟ. ಅದನ್ನೇನು ನಾಚಿಕೆ ಅಲ್ಲ ಸೊಸೈಟಿ ಅಕ್ಕಿಯನ್ನು ತಿಂತೀವಿ ಅನ್ನೋದು.
ನೋಡಿರಿ, ಇವಾಗ ಅನ್ನ ಒಂದು ಮುಕ್ಕಾಲು ಭಾಗ ಆಗೈತೆ. ಇವಾಗ ಒಂದು ಕಪ್ ಗಂಜಿ ತಗೋತೀನಿ ಇದ್ರದ್ದು. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ನಾನು ನಿಮಗೇನು ಕುಡಿಲೇಬೇಕು ಅಂತ ಹೇಳ್ತೀರಾ, ನಿಮ್ಗೆ ಇಷ್ಟ ಆಗಿತ್ತು ಒಂದ್ಸಲ ಟ್ರೈ ಮಾಡಿರಿ, ಚೆನ್ನಾಗಿರುತ್ತೆ ಈ ಥರದ್ದು. ಅಂದರೆ ಅನ್ನಕ್ಕೆ ಉಪ್ಪು ಹಾಕಿರಬೇಕು, ಸಪ್ಪೆದು ಕುಡಿಯೋಕ್ಕಾಗಲ್ಲ. ಒಂಚೂರು ಉಪ್ಪು ಹಾಕಿದರೆ ಚೆನ್ನಾಗಿ ಬರುತ್ತೆ, ರುಚಿಕಟ್ಟಾಗಿರುತ್ತೆ. ಯಾವಾಗಾರು ಕುಡಿತಿರ್ತೀನಿ ಇದನ್ನ. ಯಾರಾದರೂ ಈ ಥರ ಕುಡ್ದಿದ್ದೀರಾ, ಕುಡಿತೀರಾ, ಇಷ್ಟನಾ ಇದ್ದರೆ ಕಮೆಂಟ್ ಮಾಡಿ. ಮತ್ತು ಅನ್ನಕ್ಕೆ ನೀರು ಕಡಿಮೆ ಆಗುತ್ತೆ ಅಂದ್ಕೋಬೇಡ್ರಿ, ಯಾಕಂದರೆ ಅನ್ನಕ್ಕೆ ನಾನು ಇಡ್ಬೇಕಾದ್ರೆ ಸ್ವಲ್ಪ ಜಾಸ್ತಿ ನೀರು ಇಟ್ಟಿದ್ನಲ್ಲ, ಹಂಗಾಗಿ ಅಲ್ಲಿಗೆ ಅಲ್ಲಿಗೆ ಸರಿ ಹೊಂದಿಕೆ ಆಗುತ್ತೆ ಅಂತ. ನೋಡಿರಿ, ನಾನು ಅನ್ನಕ್ಕೆ ಅನ್ನ ಇಟ್ಟ ಮೇಲೆ ಯಾವತ್ತೂ ಕೂಡ ಅನ್ನನ ಗೂರಾಡಲ್ಲ. ಹಿಂಗೆ ಒಂದು ಸತಿ ಅನ್ನಕ್ಕೆ ಇಡ್ತೀವಲ್ಲ, ಚಮಚದಲ್ಲಿ ಗೂರಾಡಲ್ಲ, ಮೇಲೆ ಕಡೆಗೆ ಬೆಂದೈತೆ ಇಲ್ಲ ಅಂತೇಳಿ ಹಿಂಗೆ ಮಾಡೋದು ನಾನು ಅನ್ನನ. ಚೆನ್ನಾಗಿ ಬರುತ್ತೆ. ನಿಮಗೆ ಬೇಕಾದ್ರೆ ಅದು ಹೆಂಗೆ ಅಂತ ತೋರಿಸ್ಕೊಡ್ರಿ ಅಂತಂದರೆ ನಾನು ಯಾವಾಗಾರು ತೋರಿಸ್ಕೊಡ್ತೀನಿ. ಒಂದು ಪ್ಲೇಟ್ ಮುಚ್ಚಿರಿ ಹಿಂಗೆ ಚೆನ್ನಾಗಿ ಬೆಂದು ನೋಡ್ರಿ. ಈಗಾಗಲೇ ಒಂದು ಮುಕ್ಕಾಲು ಭಾಗ ಬೆಂದೈತೆ, ಸ್ವಲ್ಪ ನೀರು ಇದಾವೆ, ನೀರಿನಂಶ ಐತೆ ಅದ್ರಾಗೆ. ಹಿಂಗೆ ಒಂಚೂರು ಮುಚ್ಚಿ ಅದ್ರ ಪಾಡಿಗೆ ಅದು ನಿಧಾನಕ್ಕೆ ಒಂಚೂರು ಇದು ಬಿಟ್ಟಿರ್ಬೇಕು ಹಿಂಗೆ, ಇದು ಹಬೆ ಹೋಗೋಕ್ಕೆ, ಇಲ್ಲಾಂದರೆ ಉಕ್ಕು ಅಂದ್ಬಿಡುತ್ತೆ ಅದು. ಚೆನ್ನಾಗಿ ಮೆತ್ತಗೆ ಅನ್ನ ಆಗುತ್ತೆ. ಕುಕ್ಕರ್ನಾಗ ಮಾಡೋ ಅನ್ನಕ್ಕಿಂತ ಹಿಂಗೆ ಪಾತ್ರೆಗೆ ಮಾಡೋ ಅನ್ನನೇ ಆರೋಗ್ಯಕ್ಕೆ ಒಳ್ಳೆಯದು. ಕುಕ್ಕರಿಂದ ಅನ್ನ ಗ್ಯಾಸ್ಟ್ರಿಕ್ ಆಗುತ್ತೆ ಒಂಥರ, ಹೊಟ್ಟೆ ಉಬ್ಬರ ಆದಂಗೆ ಉಬ್ಬರಿಸ್ತತೆ ಒಂಥರ ಹೊಟ್ಟೆ. ಇಲ್ಲಿ ನೋಡಿರಿ, ಅಕ್ಕಿ ಗಂಜಿ ಚೆನ್ನಾಗಿರುತ್ತೆ, ಅನ್ನದಲ್ಲೇ ತಗೊಂಡಿರೋದು. ಸಾಮಾನ್ಯ ಎಲ್ಲರೂ ವೇಸ್ಟ್ ಮಾಡ್ತಾರೆ, ಬಸಿ ಅನ್ನ ಬಸಿತಾರಲ್ಲ ಅವರು, ಚೆನ್ನಾಗಿರುತ್ತಪ್ಪ ಇದೊಂಥರ. ಇಷ್ಟು ಬಂದಮೇಲೆ ಪ್ಲೇಟ್ ಇಷ್ಟು ಮುಚ್ಚಿಬಿಟ್ರೆ ಆಯ್ತು ಅಷ್ಟೇ. ನೋಡಿರಿ ಎಷ್ಟು ಚೆನ್ನಾಗಿ ಬಂದೈತೆ ಅನ್ನ. ಸೊಸೈಟಿ ಅಕ್ಕಿ ಅನ್ನ ಪಾತ್ರೆಯಲ್ಲಿ ಮಾಡಿದ್ದೀನಿ, ಭಾಳ ಚೆನ್ನಾಗಿ ಬಂದೈತೆ. ಅಳ್ಕೆಣತ್ತೀನಿ ಸ್ವಲ್ಪ ಪ್ಲೇಟ್ ಮುಚ್ಚಿ ಸ್ಟವ್ ಆಫ್ ಮಾಡಿದ್ದೀನಿ, ಅಳ್ಕೆಣತ್ತೆ. ನೀವು ಹಿಂಗೆ ಪಾತ್ರೆಯಲ್ಲೇ ಮಾಡಿರಿ ಅನ್ನನ, ಚೆನ್ನಾಗಿರುತ್ತೆ. ಇವಾಗ ಮಾಮೂಲಿ ಸ್ಟವ್ ಹಚ್ಚಿ ಒಂದು ಬಾಣಲೆ ಇಡ್ರಿ. ಆಮೇಲೆ ಒಂದು ಎಣ್ಣೆ ಮಾತ್ರ ಒಂದು ತೊಟ್ಟು, ಜಾಸ್ತಿ ಬೇಡ ಇದಕ್ಕೆ, ಒಂದಿಷ್ಟಿದ್ರೆ ಸಾಕು. ನಿಮ್ಗೆ ಕಾಣಿಸ್ತೈತಲ್ಲ ಅಷ್ಟೇ. ಆಮೇಲಿಂದ ನಾಲ್ಕು ಕಾಳು ಸಾಸಿವೆ ಹಾಕ್ರಿ. ಇದೊಂಥರ ಚೆನ್ನಾಗಿರುತ್ತೆ, ನೀವೊಂದ್ಸತಿ ಮಾಡಿ ನೋಡಿರಿ. ನಾನು ಅದೇ ಎಲ್ಲರ ಆಫೀಸಿಗೆ ತಗೊಂಡೋಗೋದಾದರೆ, ಎಲ್ಲರ ಬಸ್ನ ಹೋಗೋದಿದ್ದರೆ ಹಿಂಗೆ ಮಾಡ್ಕೊತೀನಿ. ಇಲ್ಲಿ ನೋಡಿರಿ, ಇದಕ್ಕೆ ಏನೇನು ತಗೊಂಡಿದ್ದೀನಪ್ಪ ಅಂತಂದರೆ, ಒಂದು ದಪ್ಪಂದು ಒಂದು ಈರುಳ್ಳಿ ತೊಗೊಂಡು ಹೆಚ್ಕೊಂಡಿದ್ದೀನಿ. ಇದೇನು ಸಣ್ಣಕ್ಕೆ ದೊಡ್ಡಕ್ಕೆ ಹೆಂಗಿದ್ರೆ ನಡೆಯುತ್ತೆ. ಖಾರಕ್ಕೆ ಎಷ್ಟು ಬೇಕಷ್ಟು ಹಸಿಮೆಣ್ಸಿಕಾಯಿ, ಬೆಳ್ಳುಳ್ಳಿನ ಒಂಚೂರು ಹಂಗೆ ತದ್ದಿದ್ದೀನಿ, ಚೂರು ಕೊತ್ತಂಬರಿ ಸೊಪ್ಪು, ಕರಿಬೇವು, ಇಷ್ಟೇ ಸಿಂಪಲ್ಲು.
ಈ ಸಾಸಿವೆ ಒಂಚೂರು ಸಿಡಿಲಿ. ನಾನು ಯಾಕೆ ಹಿಂಗೆ ಒಗ್ಗರಣೆ ಹಾಕ್ತೀನಿ, ಮನೇಲಿ ನಾನು ಹೇಳಿದ್ನಲ್ಲ, ಮನೇಲಿರೋದಾದರೆ ಹಂಗೆ ಹಸಿದೇನೆ ಇವೆಲ್ಲದನ್ನು ಹಸಿದೆ ಹಾಕಿ ಮೊಸರನ್ನ ಮಾಡ್ತೀನಿ. ಇಲ್ಲರ ಆಫೀಸಿಗೆ ಬಸ್ನಾಗ ಹೋಗೋದಿದ್ರೆ ಹಿಂಗೆ ಮಾಡ್ಕೊತೀನಿ. ಒಂಚೂರು ಬಿಸಿನಲ್ಲಿ ಮಾಗ್ಸೋದ್ರಿಂದ ರುಚಿನೂ ಚೆನ್ನಾಗಿರುತ್ತೆ. ಆಮೇಲಿಂದ ಬೆಳ್ಳುಳ್ಳಿ ಎಲ್ಲ ಹಾಕಿರ್ತೀವಲ್ಲ, ಒಂಥರ ಬಾಯಿ ಸ್ಮೆಲ್ ಬರಲ್ಲ ಅಂತ ಅಷ್ಟೊಂದು. ತೀರಾ ಪಕ್ಕದವ್ರು ಕುಂತವ್ರು ನಾವು ಉಸಿರಾಡೋದ್ರ ಜೊತೆಗೆ ಅವರು ಉಸಿರಾಡಬೇಕಲ್ಲ, ಇದು ಯಾವುದಿದು ಬಾಯಿಗೆ ಬೆಳ್ಳುಳ್ಳಿ ಬಿದ್ದಿತ್ತೇನೋ ಅಂತ ಅನ್ಕೋಬಾರ್ದಲ್ವ. ಹಾಗಾಗಿ ಈ ಥರ ಮಾಡಿಕೊಂಡ್ರೆ ರುಚಿನೂ ಚೆನ್ನಾಗಿರುತ್ತೆ. ಹೇಳ್ತಿದ್ದೀನಿ, ಒಂದು ಸತಿ ನಿಮ್ಗೆ ಇಷ್ಟ ಆಗಿತ್ತು ಅಂತಂದರೆ ಟ್ರೈ ಮಾಡಿ ನೋಡಿರಿ ಅಲ್ವಾ. ಚೂರು ಸಾಸಿವೆ ಸಿಡಿಲಿ ಏನು ಭಾಳ ಅಂದರೆ ಭಾಳ ಏನು ಮಾಗ್ಸಲ್ಲ ಇದನ್ನೇನು, ಒಂಚೂರು ಅಷ್ಟೇ. ಸ್ವಲ್ಪ ಕರ್ಬೇವನ್ನ ಕಟ್ ಮಾಡ್ತೀನಿ, ನೀವೇ ನೋಡಿರಿ ಊರಡ್ಡಾರ ಇದ್ದಾವೆ, ಹಂಗಾಗಿ ಒಂಚೂರು ಹಿಂಗೆ ಕಟ್ ಮಾಡಿ ಹಾಕ್ತೀನಿ ನಾನು, ಹಿಂಗೆ ಕೈಯಲ್ಲೇ ಕಿತ್ತಾಕ್ತೀನಿ. ಸಾಸಿವೆ ಸಿಡಿತಾ ಇದ್ದಾವೆ ಇಷ್ಟೇ ನೋಡಿರಿ. ಸಾಸಿವೆ ಸಿಡಿತಿದ್ದಂಕಲೇ ಈ ಕಡೆ ನಾನು ಸ್ಟವ್ ಆಫ್ ಮಾಡ್ತೀನಿ ನೋಡಿರಿ. ಸ್ಟವ್ ಆಫ್ ಮಾಡಿದೆ. ಇವಾಗ ಇದಕ್ಕೆ ಹಸಿಮೆಣಸಿಕಾಯಿ, ಬೆಳ್ಳುಳ್ಳಿ, ಕರಿಬೇವು, ಈರುಳ್ಳಿ ಇಷ್ಟನ್ನು ಒಂದು ಸತಿ ಹಾಕಿ ಸ್ಟವ್ ಏನು ಹಚ್ಚಿಲ್ಲ ಇವಾಗ. ಇದೇ ಬಿಸಿನಲ್ಲಿ ಹಿಂಗೇನೆ ಮಾಗಿಸ್ತೀನಿ ಅಷ್ಟೇ. ನೀವು ಬೇಕಾದ್ರೆ ಇನ್ನೂ ಚೂರು ಜಾಸ್ತಿ ಮಾಗಿಸ್ಕೋಬೇಕು ಅನ್ನೋದಾದರೆ ಸ್ಟವ್ ಹಚ್ಚಿ ಇನ್ನೊಂದು ನಿಮಿಷ ಮಾಗಿಸ್ಕೊಳ್ರಿ. ಹಿಂಗೆ ನಾನೇನು ಅಷ್ಟೊಂದು ಮಾಗಿಸಲ್ಲ, ಇಷ್ಟಿದ್ರೆ ಸಾಕು. ಇದೇ ಬಿಸಿಗೆ ಚೆನ್ನಾಗಿ ಒಂಚೂರು ಮೆತ್ತಗಾಗ್ತವೆ ಈರುಳ್ಳಿ ಇವೆಲ್ಲ. ತಡ್ರಿ ತೋರಿಸ್ತೀನಿ ಹೆಂಗಾರ ನೀವು ಮತ್ತೆ ನಮ್ದಂಗಿದ್ರೆ ನೋಡಿರಿ. ಸ್ಟವ್ ಆಫ್ ಮಾಡಿದ್ದೀನಿ. ಇದು ತಣ್ಣಗಾಗಬೇಕು ಪೂರ್ತಿ, ಹಿಂಗೆ ಮಾಡ್ಕೊಳ್ರಿ. ಸಿಂಪಲ್ಲು. ಉಪ್ಪು ಈಗಲೇ ಒಂಚೂರು ಹಾಕ್ಬಿಡ್ತೀನಿ ಇದಕ್ಕೀಗ. ಕಲ್ಲುಪ್ಪು ಹಾಕಲ್ಲ ನಾನು, ಪುಡಿ ಉಪ್ಪು ಹಾಕ್ತೀನಿ ಒಂಚೂರು, ಎಷ್ಟು ಬೇಕಷ್ಟು ನೋಡಿ ಹಾಕ್ಯಳ್ರಿ. ತೀರಾ ಆಮೇಲೆ ಬೇಕು ಅಂದರೆ ಒಂಚೂರು ಹಾಕ್ಕೋಬೋದು. ತೀರಾ ಉಪ್ಪು ಜಾಸ್ತಿ ಆದರೆ ಇದೆ, ಮೊಸರನ್ನಕ್ಕೆ ಉಪ್ಪು ಜಾಸ್ತಿ ಆದರೆ ಇನ್ನೊಂಚೂರು ಮೊಸರು ಹಾಕಿದರೆ ಸರಿ ಹೋಗುತ್ತೆ ಅಷ್ಟೇ. ಹಾಗೆ ಸಾಕಿ ಈಗ ಬಿಡ್ರಿ, ಪೂರ್ತಿ ತಣ್ಣಗೆ ಹಾಕ್ಬಿಡ್ರಿ ಇದನ್ನು ಹಿಂಗೆ. ಕೊತ್ತಂಬರಿ ಸೊಪ್ಪು ಲಾಸ್ಟಿಗೆ ಹಾಕೋಣ.
ಇವಾಗ ಹಂಗೆ ಅನ್ನನೂ ಸ್ವಲ್ಪ ಅನ್ನನೂ ಆರ್ಕೋಬೇಕಲ್ಲ, ಅದಕ್ಕೆ ಇನ್ನೊಂದು ಪಾತ್ರೆಗೆ ಇಲ್ಲ ಕುಕ್ಕರ್ನಾಗ ಹಾಕ್ಯಂತ ನಾನು. ನಿಮ್ಮ ತಯಾರು ಸಣ್ಣ ಬೇಸನ್ಗಳಿದ್ರೆ ಅದಕ್ಕೆ ಹಾಕ್ಯಳ್ರಿ, ಬೇಗ ಆರುತ್ತೆ. ನೋಡಿರಿ ಅನ್ನ ಎಷ್ಟು ಚೆನ್ನಾಗಾಗೈತೆ ಅಂತೇಳಿ, ಎಷ್ಟು ಮೆತ್ತಗಾಗೈತೆ ನೋಡಿರಿ. ಇದು ಮೊಸರನ್ನಕ್ಕೆ ಅನ್ನ ಮೆತ್ತಗಿರ್ಬೇಕು ಈ ಥರ ನೋಡಿರಿ, ಹಿಂಗೆ ಮೆತ್ತಗಿರ್ಬೇಕು ಹಿಂಗೆ. ಇವಾಗ ಇದಕ್ಕೆ ತಣ್ಣಗಾಗ್ತದೆ ನಮ್ಮ ಇದು ಬಿಸಿ ಅನ್ನಕ್ಕೆ ಯಾವುದೇ ಕಾರಣಕ್ಕೂ ಮೊಸರು ಹಾಕ್ಬಾರ್ದು, ತಣ್ಣಗಿರಬೇಕು ಅನ್ನ. ಅದಕ್ಕೇ ಇದನ್ನು ತಣ್ಣಗೆ ಹಾಕಿ ಆರ್ಕೆಣಕ್ಕೆ ಬಿಡ್ತಾಯಿದ್ದೀನಿ ಹಿಂಗೆ. ಹಿಂಗೆ ಬಗ್ಗೆ ಬಗ್ಗೆ ಹಿಂಗೆ ಬಗ್ಗೆ ಮಾಡಿರಿ ಹಿಂಗೆ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಅನ್ನ. ಮಸ್ತ್ ಅಂದರೆ ಮಸ್ತ್ ಇರುತ್ತಿದೆ. ಸೊಸೈಟಿ ಅಕ್ಕಿ ಅಂದಾಗೆ ಮಾಡಿರಿ, ಭಾಳ ಅಂದರೆ ಭಾಳ ಚೆನ್ನಾಗಿರುತ್ತೆ. ಸಾಕಿಷ್ಟ ನನಗೆ. ಇದನ್ನು ಹಂಗೆ ಮಾವಿನಕಾಯಿ ಚಟ್ನಿ ಹೋದವ್ರು ಮಾಡಿದ್ನಲ್ಲ, ಅದಕ್ಕೆ ಅದ್ರ ಜೊತೆ ತಿಂತೀನಿ ಸ್ವಲ್ಪ ಮೊಸರನ್ನ ಜೊತೆಗೆ. ಇದು ತಣ್ಣಗಾಗಲಿ ಸ್ವಲ್ಪ. ಹಂಗೆ ಆನ್ ಮಾಡಿ ಹಂಗೆ ಇದನ್ನು ಇದಕ್ಕೆ ಹಾಕ್ಬಿಡ್ತೀನಿ. ಇದೇನು ಚಿತ್ರಾನ್ನ ಇದ್ದಂಗೆ ಐತೆ ಅಂದ್ಕೋಬೇಡ್ರಿ, ಈ ಥರ ಒಂದ್ಸತಿ ಮಾಡಿ ನೋಡಿರಿ, ನಿಮಗೆ ಪಕ್ಕ ಅಂದರೆ ಪಕ್ಕ ಇಷ್ಟ ಆಗೇ ಆಗುತ್ತೆ. ಸ್ವಲ್ಪ ನೀರು ಹಿಡ್ದು ಹಂಗೆ ಹಾಕ್ತೀನಿ. ಹೆಂಗೋ ಮೊಸರು ನೀರು ಹಾಕ್ಬೇಕಲ್ಲ, ಹಂಗಾಗಿ ಇವಾಗಲೇ ಇದನ್ನ ಹಾಕ್ತಿದ್ದೀನಿ. ಹಂಗೆ ಮೊಸರನ್ನಕ್ಕೆ ತೊಟ್ಟು ಹಾಲು ಹಾಕಿದ್ರು ಕೂಡ ಭಾಳ ಚೆನ್ನಾಗಿರುತ್ತೆ ರುಚಿ. ಜಾಸ್ತಿ ಬೇಡ, ಸ್ವಲ್ಪ, ಹೌದು ಅಲ್ಲ ನಂಗೆ ಸ್ವಲ್ಪ ಹಾಲು ಹಾಕ್ರಿ, ಇಷ್ಟು ಸಾಕಿಷ್ಟು. ಹಂಗೆ ಈಗ ಒಂಚೂರು ಹಿಂಗೆ ಗೂರಾಡ್ರಿ ಹಿಂಗೆ. ಪೂರ್ತಿ ತಣ್ಣಗಾದ್ಮೇಲೆ ಮೊಸರು ಹಾಕ್ಬೇಕು. ಏನು ಬಿಸಿ ಅನ್ನ ಜೊತೆಗೆ ಮೊಸರು ಹಾಕ್ಬಾರ್ದು ಅಂತಾರೆ, ತಿನ್ನಬಾರ್ದು ಅಂತಾರೆ. ಆದರೆ ಏನಪ್ಪ ಅಂದರೆ ನನಗೆ ಬಿಸಿ ಅನ್ನ ಜೊತೆಗೆ ಮೊಸರು ಹಾಕೊಂಡು ತಿನ್ನೋಕೆ ಭಾಳ ಇಷ್ಟ. ಆದರೆ ಅದು ಆರೋಗ್ಯಕ್ಕೆ ಒಳ್ಳೇದಲ್ಲ ಅಂತ ಹೇಳ್ದಾಗಿಂದ ನಾನು ತಿನ್ನಲ್ಲ. ಅನ್ನ ತಣ್ಣಗಾದ್ಮೇಲೆ ಮೊಸರು ಹಾಕೋತೀನಿ. ಇನ್ನು ಸ್ವಲ್ಪ ಸುಡ್ತೈತೆ, ಇನ್ನೊಂದು ಕ್ಷಣ ಮತ್ತೆ ಹೋಗ್ಲಿ ತಡ್ರಿ. ಕೊತ್ತಂಬರಿ ಸೊಪ್ಪು ಹಂಗೆ ಉದುರಿಸ್ಬಿಡೋಣ.
ಇವಾಗ ತಣ್ಣಗಾಗಿತ್ತೆ. ಮೊಸರು ತಗೊಂಡಿದ್ದೀನಿ. ಮೊಸರು ಎಷ್ಟಾರು ಹಾಕ್ಕೋಬೋದು ನೀವು, ಆಯಿತಾ. ನಾನೊಂದು ಗಿಂಡಿ ತೊಗೊಂಡಿದ್ದೀನಿ, ಅಷ್ಟು ಹಾಕೋಣಲ್ಲ, ಎಷ್ಟು ಬೇಕೋ ಅಷ್ಟು ಮೊಸರು, ನಿಮ್ಮ ಅನುಕೂಲ ಅದು. ಮೊಸರು ಸ್ವಲ್ಪ ಜಾಸ್ತಿ ಇದ್ರೇ ಚೆನ್ನಾಗಿ, ಯಾಕಂದರೆ ಇದೊಂಚೂರು ಗಟ್ಟಿಗೆ ಆಗುತ್ತೆ ಆಮೇಲಿಂದ, ಹಂಗಾಗಿ ಒಂಚೂರು ಜಾಸ್ತಿನೇ ಹಾಕೊಳ್ರಿ. ಇಷ್ಟು ತೆಳ್ಳಗೆ ಬೇಕೋ ಗಟ್ಟಿಗೆ ಬೇಕೋ ಅದು ನಿಮ್ಮ ಇಷ್ಟ, ಅದು ನಿಮ್ಗೆ ಹೆಂಗೆ ಬೇಕೋ ಹಂಗೆ. ಇಷ್ಟು ಮಾಡಿದ್ರಿ ಅಂತಂದರೆ Mosaranna ರೆಡಿ ಆಯಿತು. ಭಾಳ ಅಂದರೆ ಭಾಳ ಚೆನ್ನಾಗಿರುತ್ತೆ. ಸರಿ, ಟ್ರೈ ಮಾಡಿ ನೋಡಿರಿ. ಇಷ್ಟೇ ನೋಡಿರಿ, ಇಷ್ಟೇ ರೆಸಿಪಿ ಮುಗೀತು. ನಾನಿವಾಗ ಸುಮ್ಮನೆ ಹಳೆಯ ನೆನಪುಗಳನ್ನ ಕೆಲವೊಂದನ್ನು ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ. ನಿಮಗೆ ಟೈಮ್ ಇಲ್ಲ ಅಂತಂದರೆ ನೀವು ಹೋಗ್ಬೋದು. ಇಷ್ಟಕ್ಕೆ ನಾನು ಇವಾಗ ಸುಮ್ಮನೆ ಮಾತಾಡ್ಕೊತ ಒಂದೆರಡು ನೆನಪುಗಳನ್ನು ಹೇಳ್ತಾ ಬರ್ತೀನಿ ಇವಾಗ. ಅದಕ್ಕೆ ಮೊಸರು ಕಡಿಯೋದೇನು ಬೇಡ, ಇದು ರೆಡಿ ಮೊಸರು ಆಗಿರೋದ್ರಿಂದ ಅದೇ ನುಣ್ಣಗೆ ಗಂಧ ಆಗಿರುತ್ತೆ. ಮತ್ತೆ ಇನ್ನೊಂದು ಸತಿ ಕಡಿಯೋದು ಅಂತ ಕಡ್ದಿಲ್ಲ ನಾನು. ನಿಮಗೆ ಗೊತ್ತಾ, ನಾವು ಚಿಕ್ಕವರಿದ್ದಾಗ ಎಷ್ಟು ಚೆನ್ನಾಗಿರ್ತಿತ್ತು ಆಗಿನ ಜೀವನ ಅಂತೇಳಿ. ಹಿಂಗೆ ಮಳೆಗಾಲಗಳ್ದಾಗೆ ಅವಾಗೇನು ಕರೆಂಟ್ಗಳು ತೀರಾ ಅಪರೂಪ, ಯಾವಾಗ ಬರೋವು ಯಾವಾಗ ಹೋಗೋವು. 12 ಗಂಟೆ ಕರೆಂಟು, 6 ಗಂಟೆ ಕರೆಂಟು, ಈ ಥರ ಇರ್ತಿತ್ತು ಅವಾಗ ಟೈಮಿಂಗ್ಸು. ಒಂದು ವಾರ ಹಂಗೆ, ಒಂದು ವಾರ ಹಿಂಗೆ ಅನ್ನೋ ಥರ. ರಾತ್ರಿನ ಹೊತ್ತು ಸೀಮೆಣ್ಣೆ ಬುಡ್ಡಿ ಬೆಳಕು, ಆ ಬುಡ್ಡಿ ಬೆಳಕಿನಾಗೇ ಮಾತುಕತೆಗಳು, ಅಡುಗೆಗಳು ಎಲ್ಲವೂ ನಡೆಯವು. ಹಾಗೆ ಒಂಚೂರು ಉಪ್ಪು ನೋಡಿರಿ, ಉಪ್ಪು ಎಷ್ಟು ಬೇಕಷ್ಟು, ಭಾಳ ಚೆನ್ನಾಗೈತೆ. ಒಂಚೂರು ಉಪ್ಪು ಹಾಕ್ಕೋಬೇಕು, ಉಪ್ಪು ಹಾಕೋತೀನಿ ನಾನು. ನೀರು ಬೇಕಂದರೆ ಸ್ವಲ್ಪ ನೀರು ಸೇರಿಸ್ಕೋಬೋದು ನೀವು ಇದಕ್ಕೆ. ಎಂಥವು ಇವು ಏನಂತಾರೆ ಅವಕ್ಕೆ, ಗೋಡಂಬಿ ಅಲ್ಲ, ಇವು ದಾಳಿಂಬೆ ಹಣ್ಣಿನ ಬೀಜಗಳು ಹಾಕಿರ್ತಾರೆ, ದ್ರಾಕ್ಷಿ ಹಣ್ಣು ಹಾಕ್ಕೊಂತಾರೆ. ತೀರಾ ಅವೆಲ್ಲ ಅವನ್ನ ಹಾಕಿದ್ರೆ ಮಖ ತೀಡೋದು, ಒಂದು ಎರಡು ತುತ್ತು ತಿನ್ಬೋದು, ಚೆನ್ನಾಗಿರುತ್ತೆ. ಇದು ಸಿಂಪಲ್ ಆಗಿರೋದು, ಚೆನ್ನಾಗೂ ತಿನ್ಬೋದು, ಹೊಟ್ಟೆ ತುಂಬನೂ ತಿನ್ಬೋದು. ಅಂಥ ಟೈಮ್ನಾಗೆ ಎಷ್ಟು ಚೆನ್ನಾಗಿತ್ತು ಆಗಿನ ಜೀವನ. ಯಾರೋ ಅಡುಗೆ ಮಾಡ್ತಿದ್ರತ್ತ, ನಾವು ಆರಾಮಾಗಿ ಈ ದಟ್ಟಗಳು ಹೊತ್ಕೊಂಡು, ದಟ್ಟ ಅಂದರೆ ನಿಮಗೆ ಗೊತ್ತಲ್ಲ ಏನು ಕೌದಿ ಅಂತಾರಲ್ಲ ಅವು, ಅಜ್ಜಿ ಸೀರೆಗಳು, ಮುತ್ತಜ್ಜಿ ಸೀರೆಗಳು, ಅಮ್ಮನ ಸೀರೆಗಳು ಎಲ್ಲ ಜೋಡಿಸಿ ಹೊಲ್ದಿರ್ತಿದ್ರು. ಕೆಲವರು ಹೊಲಿಯೋಕ್ಕೂ ಬರೋರು, ಕೆಲವರು ಮನೆ ಕೂತ್ಕೊಂಡೆ ಅವ್ವ ಅಂದರೆ ಅಜ್ಜಿಯರು ಅವರೇ ಹೊಲಿತಿದ್ರು. ಅದರೆಲ್ಲ ಅವನ್ನ ಹೊಚ್ಕೊಂಡು ಮಕ್ಕಂಡ್ರೆ ಎಂಥ ಚೆನ್ನಾಗಿ ನಿದ್ದೆ ಬರೋದಂತೀರ. ಇವಾಗ ಅದೆಷ್ಟು ರೇಟಿನವು ಹಾಸಿಗೆಗಳಿದ್ರು, ಹೊಚ್ಕೊಳಕ್ಕೆ ಬೇಕಾದಂಥವು ಇವು ಇದ್ದರೂ ಕೂಡ ಅಂಥ ನೆಮ್ಮದಿಯಾಗಿರೋ ನಿದ್ದೆನ ಒಂದು ದಿನಕ್ಕೂ ಮಾಡಲಿಲ್ವಲ್ಲ ಅಂತ ಅನಿಸ್ತಿರ್ತಿ ಇವಾಗ. ನಾನು ಹೇಳ್ತಿರೋದೇನಪ್ಪ ಅಂದರೆ, ಆಗಿನ ನೆನಪುಗಳು ಅವೆಲ್ಲ ಎಷ್ಟು ಚೆನ್ನಾಗಿದ್ವು, ಆಗಿನ ದಿನಗಳು ಎಷ್ಟು ಚೆನ್ನಾಗಿದ್ವು ಅಂತ ನೆನೆಸ್ಕೋಬೇಕು ಅನ್ನಿಸುತ್ತೆ ಅವನ್ನೆಲ್ಲ, ಅಲ್ವಾ?
ಕತ್ಲು ಕತ್ಲು ಮನೆ ಆಗಿರ್ತಿತ್ತು. ಯಾವುದೋ ಒಂದು ಅಜ್ಜಿ ಕೂತ್ಕೊಂಡಿರ್ತಿತ್ತು ಮೂಲೆಯಲ್ಲಿ, ಅಂದರೆ ನಮ್ಮಜ್ಜಿನೇ ಮೂಲೆಯಲ್ಲಿ ಕೂತ್ಕೊಂಡು ಅದ್ರ ಪಡೆಗೆ ಅದು ಮಾತಾಡ್ತಿತ್ತು. ಮನೆ ಕುಂತರೆಲ್ಲ ಅಮ್ಮರು ಏನೇನೋ ಮಾತಾಡ್ಕೊಂತ ಅಡುಗೆ ಮಾಡೋರು. ಒಂಥರ ಏನೋ ಆಗಿನ ಜೀವನನೇ ಭಾಳ ಚೆನ್ನಾಗಿತ್ತಪ್ಪ. ಸೀಮೆಣ್ಣೆ ಬಡ್ಡಿಗಳು, ಆಗಿನ ಜೀವನ ಎಷ್ಟು ಚೆನ್ನಾಗಿತ್ತು ಅಂತ ಅನಿಸುತ್ತೆ. ಒಂದೊಂದ್ಸತಿ ಆ ಜೀವನನೇ ಬೆಸ್ಟ್ ಅಂತ ಅನಿಸುತ್ತೆ. ಏನು ಮಾಡೋಕ್ಕಾಗಲ್ಲ, ಮತ್ತೆ ಆ ಜೀವನಕ್ಕೆ ಹೋಗೋಕ್ಕಾಗಲ್ಲ ನಾವು, ಅಲ್ವಾ? ಸರಿ ಆಯಿತು, ನಾನು ಮುಂದಿನ ವಿಡಿಯೋದಲ್ಲಿ ನಿಮಗೆ ಸಿಗ್ತೀನಿ. ವಿಡಿಯೋ ನೋಡೋದಕ್ಕಾಗಿ ಎಲ್ಲರಿಗೂ ಕೂಡ ತುಂಬ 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 ಧನ್ಯವಾದಗಳು. ಟಾಟಾ, ಬಾಯ್ ಬಾಯ್. ನೋಡಿ.